ಶುಭ ಸಂಜೆ ಸ್ನೇಹಿತರೆ, ಭಾರತಕ್ಕೆ ಯುರೋಪಿಯನ್ನರ ಆಗಮನ ಪಾಠದ ಎರಡನೇ ಭಾಗಕ್ಕೆ ಸ್ವಾಗತ. ಫ್ರೆಂಚರು ಸಾವಿರದ ಆರುನೂರ ಅರವತ್ನಾಲ್ಕು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಮಾಡ್ತಾರೆ. ಸಾವಿರದ ಆರುನೂರ ಅರವತ್ತೆಂಟು ಪ್ರಪ್ರಥಮ ವ್ಯಾಪಾರಿ ಕೋಟೆಯನ್ನು ಸೂರತ್ನಲ್ಲಿ ಸ್ಥಾಪನೆ ಮಾಡ್ತಾರೆ. ಸಾವಿರದ ಆರುನೂರ ಎಪ್ಪತ್ನಾಲ್ಕು ವಾಲಿಕೊಂಡಪುರಮನ್ನು ಸ್ಥಳೀಯ ಮುಸ್ಲಿಂ ಅಧಿಕಾರಿಯಿಂದ ಪಡೆಯುವುದು. ಸಾವಿರದ ಏಳ್ನೂರ ನಲವತ್ತಾರು ಪಾಂಡಿಚೇರಿ ಗವರ್ನರ್ ಆಗಿ ಡೂಪ್ಲೆ ನೇಮಕ. ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಅಸಫ್ ಜಾಯಿಂದ ಹೈದರಾಬಾದ್ ಸಂಸ್ಥಾನ ಸ್ಥಾಪನೆಯಾಗುತ್ತೆ. ಹದಿನೇಳುನೂರ ನಲವತ್ತಾರರಿಂದ ನಲವತ್ತೆಂಟು ಮೊದಲನೇ ಕರ್ನಾಟಿಕ್ ಯುದ್ಧ ನಡೆಯುವಂತಹ ಕಾಲಾವಧಿ. ಹದಿನೇಳುನೂರ ನಲವತ್ತೆಂಟು ಹೈದರಾಬಾದ್ ನಿಜಾಂ ಅಸಫ್ ಜಾ ಮರಣ ಹೊಂದುತ್ತಾನೆ. ಹದಿನೇಳುನೂರ ನಲವತ್ತೊಂಬತ್ತರಿಂದ ಐವತ್ನಾಲ್ಕು ಎರಡನೇ ಕರ್ನಾಟಿಕ್ ಯುದ್ಧ ನಡೆದ ಕಾಲಾವಧಿ. ಹದಿನೇಳುನೂರ ಐವತ್ತಾರರಿಂದ ಅರವತ್ತ್ಮೂರು ಮೂರನೇ ಕರ್ನಾಟಿಕ್ ಯುದ್ಧ ನಡೆಯುವಂತಹ ಕಾಲ. ಹದಿನೇಳುನೂರ ಅರವತ್ತು ಕೌಂಟ್ ಡಿ ಲಾಲಿ ವಾಂಡಿವಾಶ್ ಕೋಟೆಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದನು. ಹದಿನೇಳುನೂರ ಅರವತ್ತೊಂದು ಕೌಂಟ್ ಡಿ ಲಾಲಿ ಸರ್ ಐರ್ ಕೂಟ್ಗೆ ಶರಣಾಗತನಾದನು. ಹದಿನೇಳುನೂರ ಅರವತ್ತ್ಮೂರು ಪ್ಯಾರಿಸ್ ಒಪ್ಪಂದ. ಹದಿನೇಳುನೂರ ಐವತ್ತೇಳು ರಾಬರ್ಟ್ ಕ್ಲೈವ್ ಮತ್ತು ಸುರ ಸಿರಾಜುದ್ದೌಲ್ ನಡುವೆ ಪ್ಲಾಸಿ ಕದನ ನಡೆಯುತ್ತೆ. ಹದಿನೇಳುನೂರ ಅರವತ್ತೇಳು ರಾಬರ್ಟ್ ಕ್ಲೈವ್ ಇಂಗ್ಲೆಂಡ್ಗೆ ಹಿಂತಿರುಗಿದನು. ಹದಿನೇಳುನೂರ ನಲವತ್ತೆರಡು ಡೂಪ್ಲೆ ಫ್ರೆಂಚರ ಗವರ್ನರ್ ಜನರಲ್ ಆಗಿ ನೇಮಕ. ಹದಿನೇಳುನೂರ ನಲವತ್ತಾರು ಡೂಪ್ಲೆ ಮದ್ರಾಸ್ ಕದನವನ್ನು ಜಯಿಸಿದನು. ಹದಿನೇಳುನೂರ ಐವತ್ತ ನಾಲ್ಕು ಫ್ರೆಂಚ್ ಮತ್ತು ಬ್ರಿಟಿಷರ ನಡುವೆ ಸಂಘರ್ಷ.